ನಮ್ಮ ಲೇಬರ್ ನೋಡಿ ಸರ್, ಒಂದು ಕಲ್ಲನ್ನ ಒಬ್ಬರೇ ಎತ್ಕೋತಾರೆ. ಅದು ಆ ಕಲ್ಲು ಯಾವುದೋ ಲೆಕ್ಕ ಇಲ್ಲ ನಮ್ಮ ಲೇಬರ್ಗೆ.
ಈ ಥರ ಕೊಡ್ತು ಅಂತಂದರೆ ಡಬಲ್ ಸ್ಟ್ರೆಂತ್ ಬರುತ್ತೆ.
ಸರ್, ಬೆಳಗ್ಗೆ 6:30ಗೆ ಸ್ಪಾಟಲ್ಲಿ ಇರ್ತೀವಿ, ಸಾಯಂಕಾಲ 7, 7:30 ಗಂಟೆ ಕೆಲಸ ಮಾಡ್ತೀವಿ ಸರ್.
ಯಾವುದೇ ಕಾಡು ಪ್ರಾಣಿಗಳು ಕೂಡ ಒಳಗಡೆ ಬರೋಕ್ಕಾಗಲ್ಲ.
ಸರ್, ನಮ್ಮ ಕೆಲಸ ಕೊಟ್ಟ ಮೇಲೆ ನೀವು ನೀರು ಕೊಡೋಂಗಿಲ್ಲ, ಎಲ್ಲ ನಮ್ಮದೇನೆ, ಕಾಫಿ, ಟೀ, ಊಟ, ತಿಂಡಿ, ನೀರು.
ಇದುವರೆಗೂ ಒಂದೇ ಒಂದು ಕಂಪ್ಲೇಂಟ್ ಇಲ್ಲ ಸರ್. ಒಂದು 20 ವರ್ಷ ಗ್ಯಾರಂಟಿ ನಾವು ಕೊಡ್ತೀವಿ. ಹೈಯೆಸ್ಟ್ ಗಲಾಟೆ ಬರುವಂಥದ್ದು ಲ್ಯಾಂಡಿನ ವಿಚಾರವಾಗೇ ಬರುವಂಥದ್ದು. ಸೊ ಈ ಥರ ಫೆನ್ಸಿಂಗ್ ಹಾಕಿ ಬಿಟ್ಬಿಡ್ತು ಅಂತಂದರೆ ಲೈಫ್ ಚೆನ್ನಾಗಿರುತ್ತೆ ನಿಮಗೆ.
SS fencing group ಇದು. ನವಗ್ರಹ ಮೂವಿಲಿ ನಾವು 9 ಜನ ಹೆಂಗಿರ್ತಾರೋ ನಮ್ಮ ಟೀಮಲ್ಲೂ ಹಂಗೆ 9 ಜನ ಇದ್ದೀವಿ. ನೋಡಿ, ಇವರು ಸಿದ್ದಣ್ಣ ಅಂದ್ಬಿಟ್ಟು, ಇವರು ಕಲ್ಲು ಗುಂಡಿ ಹೊಡೆಯೋಷ್ಟ್ರಲ್ಲಿ ಎಕ್ಸ್ಪರ್ಟು. ನೋಡಿ, ಇವ್ರು ಇದ್ದಾರಲ್ಲ, ಕಲ್ಲು ಹೊರೋದ್ರಲ್ಲಿ ಎಕ್ಸ್ಪರ್ಟು. ಎಂಥ ಕಲ್ಲೇ ಇರಲಿ ಸರ್, ಒಬ್ಬರೇ ಎತ್ಕೊಂಡು ಹೋಗ್ತಾರೆ. ಇವರು ಸಿದ್ದರಾಜಣ್ಣ ಅಂದ್ಬಿಟ್ಟು, ಎಂಥ ಲೈನೇ ಇರಲಿ ಸರ್, ಲೈನ್ ಮಾತ್ರ ಕಂಡೀಷನ್ ಕೊಟ್ಟಿರ್ತಾರೆ, ಯಾರು ಬಂದರೂ ಏನು ಮಾತಾಡಬಾರ್ದು. ಇವ್ರು ಬಂದು ತಂತಿ ಕಟ್ಟೋದ್ರಲ್ಲಿ ಫೇಮಸ್ಸು ಸರ್. ಇವ್ರಿಗೆಲ್ಲ ಇನ್ಚಾರ್ಜು ಮೇಸ್ತ್ರಿ, ಒಳ್ಳೆ ಸೂಪರ್ ಕೆಲಸಗಾರರು ಸರ್. 15 ವರ್ಷದಿಂದ ಇದೇ ಕೆಲಸ ಮಾಡ್ತಿದ್ದಾರೆ. ಇವ್ರು ನಮ್ಮ ಬ್ರದರು, ಇವರೆಲ್ಲ ಮ್ಯಾನೇಜ್ಮೆಂಟ್ ಇವರೇ ನೋಡ್ಕೊಳ್ಳೋದು.
ಸರ್, ನಾವೇನಪ್ಪ ಅಂತಂದರೆ ವರ್ಕೆಲ್ಲ ಕಂಪ್ಲೀಟ್ ಆಗಿತ್ತು. ವರ್ಕೆಲ್ಲ ಮುಗ್ದಾಯ್ತು ಅಂತಂದರೆ ಸಪೋರ್ಟಿಂಗ್ ಪೋಲ್ ಕೊಡಬೇಕಾಗತ್ತೆ. ಯಾಕಂದರೆ ಫಿಟ್ನೆಸ್ಗೋಸ್ಕರ ಇದೇ ಲೈಫ್ ಜಾಸ್ತಿ ಉಳ್ಕೊಳ್ಳೋವಂಥದ್ದು. ಈ ತಂತಿ ಪವರ್ ಏನೇನು ಎಳ್ಕೊಂಡು ಹೋಗಿರ್ತೀವೋ, ಯಾಕಂದರೆ ಒಂದು ಕಡೆಯಿಂದ ನೀಟಾಗಿ ಎಳೆದಿರ್ತೀವಿ ಈ ಪೋಲ್ಗಳಿಗೆ. ಇದೇನಪ್ಪ ಅಂತಂದರೆ ಸ್ಟ್ರೆಂತ್ ಎಲ್ಲ ಒಂದೇ ಪೋಲ್ ಮೇಲೆ ಇರುತ್ತಲ್ಲ, ಸೊ ಈ ಥರ ಕೊಡ್ತು ಅಂತಂದರೆ ಡಬಲ್ ಸ್ಟ್ರೆಂತ್ ಬರುತ್ತೆ. ಸೊ ಆ ಥರ ವರ್ಕೆಲ್ಲ ಮುಗಿತಾ ಇದ್ದಂಗೆ ಫೈನಲಲ್ಲಿ ಈ ಥರ ಡಬಲ್ ಸಪೋರ್ಟಿಂಗ್ ಪೋಲ್ ಕೊಟ್ಕೊಂಡ್ಬರ್ತೀವಿ ಸರ್. ಪ್ರತಿ ಒಂದು 10 ಕಲ್ಗೂ 15 ಕಲ್ಗೂ ಈ ಥರ ಕೊಟ್ಕೊಂಡ್ಬರ್ತೀವಿ. 9 ತಿಂಗಳು ವರ್ಷದ ಬೆಳೆಗಳಿರುತ್ತಲ್ಲ, ಸೊ ಅಲ್ಲಾಗಿ ನಾವು ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಈ ಥರ ಫೆನ್ಸಿಂಗ್ ಹಾಕಿ ಬಿಟ್ಬಿಡ್ತು ಅಂತಂದರೆ ಲೈಫ್ ಚೆನ್ನಾಗಿರುತ್ತೆ ನಿಮಗೆ. ಸರ್, ಇದು 7 ಅಡಿ ಕಂಬ. 7 ಅಡಿ ಕಂಬ ಬಂದು ನಿಮಗೆ 1.5 ಅಡಿ ಡೀಪ್ ಹೋಗುತ್ತೆ ಒಳಗಡೆ, ಇನ್ನು 5.5 ಅಡಿ ಮೇಲ್ಗಡೆ ಉಳಿಯುತ್ತೆ ಸರ್ ನಿಮಗೆ. 6 ಲೈನ್ ಹಾಕ್ಕೊಡ್ತೀವಿ. 4 ಇಂಚ್ ಕೆತ್ಕೊಳ್ತೀವಿ ಮೊದಲನೇ ಲೇಯರು, ಎರಡನೇ ಲೇಯರು 5 ಇಂಚು, ಮೂರನೇ ಲೇಯರು 6 ಇಂಚು, ಈ ಥರ. ಯಾಕಂದರೆ ಡಿಸ್ಟೆನ್ಸಲ್ಲಿ ನೀಟಾಗಿ ಹಾಕ್ತು ಅಂತಂದರೆ ಯಾವುದೇ ಕಾಡು ಪ್ರಾಣಿಗಳು ಕೂಡ ಒಳಗಡೆ ಬರೋಕ್ಕಾಗಲ್ಲ. ಅದ್ರ ಮೇಲೆ ನಾವೇನು ಮಾಡ್ಕೊಳ್ತೀವಿ ಅಂದರೆ ಒಂದೊಂದು ಹೋಗ್ತಾ ಹೋಗ್ತಾ ಸ್ಟೆಪ್ ಬೈ ಸ್ಟೆಪ್ ಎತ್ಕೊಳ್ತೀವಿ. ಮತ್ತೇನಪ್ಪ ಲೈನ್ಗಳಾಯಿತು ಅಂತಂದರೆ ನಿಮ್ಗೆ ಇನ್ನೂ ಒಂದು ಎಕ್ಸ್ಟ್ರಾ ಲೈನ್ ಬೇಕು ಅಂತಂದರೆ ಅದನ್ನು ಕೂಡ ಮಾಡ್ಕೊಡ್ತೀವಿ ನಾವು. ಇದುವರೆಗೂ ಒಂದೇ ಒಂದು ಕಂಪ್ಲೇಂಟ್ ಇಲ್ಲ ಸರ್. ಒಂದು 20 ವರ್ಷ ಗ್ಯಾರಂಟಿ ನಾವು ಕೊಡ್ತೀವಿ.
3 ದಿನಕ್ಕೆ ಕೇಳಿದ್ರು, 3 ದಿನದಲ್ಲೇ ಫೆನ್ಸಿಂಗ್ ವರ್ಕ್ ಎಲ್ಲ ಮುಗಿಸ್ಕೊಟ್ಟಿದ್ದೀವಿ. ಇವತ್ತು ಹೊರಡ್ತಾ ಇದ್ದೀವಿ ಸರ್. ಸರ್, 3.5 ಎಕರೆ ಇದೆ. ಹೌದು ಸರ್. ಸರ್, ಬೆಳಗ್ಗೆ 6:30ಗೆ ಸ್ಪಾಟಲ್ಲಿ ಇರ್ತೀವಿ, ಸಾಯಂಕಾಲ 7, 7:30 ಗಂಟೆ ಕೆಲಸ ಮಾಡ್ತೀವಿ ಸರ್.
ಸರ್, ಈಗ ರಾತ್ರಿ ಎಷ್ಟುವರೆಗೆ ಮಾಡ್ತೀರಾ ಹೈಯೆಸ್ಟ್ ಅಂದರೆ?
ಸರ್, 7:30, 8 ಗಂಟೆ ಮುಗಿಸ್ಲೇಬೇಕು ಅಂದರೆ 11:30, 12 ಗಂಟೆಗಿಂಟು ಮಾಡ್ತೀವಿ ಸರ್ ನೈಟು.
ನಿಮ್ಮ ಲೇಬರ್ ಏನು ಬೇಜಾರಾಗಲ್ಲ?
ಇಲ್ಲ ಸರ್, ಏನಕ್ಕೆ ಬೇಜಾರು ಮಾಡ್ಕೋತಾರೆ? ನೋಡಿ ಸರ್, ನಮ್ಮ ಕೆಲಸ ಕೊಟ್ಟ ಮೇಲೆ ನೀವು ನೀರು ಕೊಡೋಂಗಿಲ್ಲ, ಎಲ್ಲ ನಮ್ಮದೇನೆ, ಕಾಫಿ, ಟೀ, ಊಟ, ತಿಂಡಿ, ನೀರು. ನೀವು ಓನರ್ ಎಲ್ಲೇ ಇದ್ರೂ ಓನರ್ಗೆ ನಾವು ಫೋನೇ ಮಾಡಲ್ಲ. ಕೆಲಸ ಮುಗಿಬೇಕು, ಆಮೇಲೆ ಓನರ್ ಸ್ಪಾಟಿಗೆ ಬರಬೇಕು, ಕ್ಲಿಯರ್ ಮಾಡ್ಕೊಂಡು ಹೋಗ್ತೀವಿ ಸರ್.
ಇಲ್ಲ, ಇವರೆಲ್ಲ ಕ್ಲೀನಾಗಿ ಮಾಡಿದ್ದಾರೆ ಸರ್. ಅವರದ್ದು ಒಂದು ಗ್ರೂಪ್ ಇರುತ್ತಲ್ಲ, ಅವರೆಲ್ಲ ಎಲ್ಲೂ ಮನೆಗೂ ಹೋಗ್ದೇ ಪಾಪ ಬೆಳಗ್ಗೆ 7 ಗಂಟೆಯಿಂದನೇ ಸ್ಟಾರ್ಟ್ ಮಾಡಿಬಿಟ್ಟು ಸಾಯಂಕಾಲ 7-8 ಗಂಟೆವರೆಗೂ ಮಾಡಿದ್ದಾರೆ. ಇಲ್ಲೇ ಮಲ್ಕೊಂಡು ಎಲ್ಲ ವರ್ಕ್ ಮಾಡಿದ್ದಾರೆ ಅವರು, ಚೆನ್ನಾಗಿ ಮಾಡಿದ್ದಾರೆ.
ಹೈಯೆಸ್ಟ್ ಗಲಾಟೆಗೆ ಬರುವಂಥದ್ದು ಲ್ಯಾಂಡಿನ ವಿಚಾರವಾಗೇ ಬರುವಂಥದ್ದು. ಅದನ್ನ ಸಾಲ್ವ್ ಮಾಡೋಕ್ಕಾಗಲ್ಲ ಸರ್. ರೆನ್ಯೂ ಡಿಪಾರ್ಟ್ಮೆಂಟ್ ಅವರು ಕೂಡ ಅದು ಒಂದು ಸ್ವಲ್ಪ ನಿಂತೋಗ್ಬಿಟ್ಟೈತೆ. ಸೊ ಇವ್ರ ಕೈಲೂ ಕೂಡ ಇದು ಮಾಡೋಕ್ಕಾಗ್ತಾ ಇಲ್ಲ. ಸೊ ನೀವು ಈ ಥರ ಫೆನ್ಸಿಂಗ್ ಮಾಡಿಸೋದ್ರಿಂದ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ ಸರ್. ಇವರು ಅವ್ರ ತೋಟಕ್ಕೆ ಬರಲ್ಲ, ಅವ್ರು ಇವ್ರ ತೋಟಕ್ಕೆ ಬರಲ್ಲ, ನಿಮ್ಗೆ ಯಾವುದೇ ಥರ ಗಲಾಟೆಗಳಿರಲ್ಲ. ಗಲಾಟೆಗಳಿಲ್ಲ ಅಂತಂದರೆ ನೆಮ್ಮದಿಯಾಗಿರ್ಬೋದು ಸರ್.
ಸರ್, ಈಗ ನಿಮ್ಮ ಸಕ್ಸಸ್ಗೆ ನಿಮ್ಮ ಟೀಮೇ ಕಾರಣ?
ಹೌದು ಸರ್, ನಮ್ಮ ಸಕ್ಸಸ್ಗೆ ನಮ್ಮ ಟೀಮೇ ಕಾರಣ. ಎಲ್ಲೇ ಹೋದ್ರೂ, ಯಾವುದೇ ಪಾರ್ಟಿ ಹತ್ರ ಆಗಲಿ, ಯಾವುದೇ ಕಸ್ಟಮರ್ ಹತ್ರ ಆಗಲಿ, ಏನು ಒಂದು ಮಾತು ಕೇಳ್ದೇ ಅವ್ರು ಯಾವ ರೀತಿ ಹೇಳ್ತಾರೆ ಅದೇ ರೀತಿ ಕೆಲಸ ಮಾಡಿಕೊಟ್ಟಿರ್ತೀವಿ. ಖುಷಿಯಿಂದ 5,000 10,000 ಎಕ್ಸ್ಟ್ರಾ ಕೊಡ್ತಾರೆ. ರಾತ್ರಿ 11 ಗಂಟೆ 12 ಗಂಟೆವರೆಗೂ ಕೆಲಸ ಮಾಡ್ತೀವಿ ಸರ್ ನಾವು.
ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ?
ಸರ್, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾಯಿತ್ತಲ್ಲ, ಅದಕ್ಕೆ ಡಯಲ್ ಮಾಡಿರಿ. ಕರೆ ಮಾಡಿದಾಗ ನಾವೇ ತಿಳಿಸ್ಕೊಡ್ತೀವಿ ನಿಮಗೆ, ಈ ಥರ ಈ ಥರ ಇರುತ್ತೆ, ಇಷ್ಟು ಎಕರೆಗೆ ಇಷ್ಟೇ ಪೋಲ್ ಬೇಕಾಗುತ್ತೆ, ಮತ್ತು ಇದೇ ಥರ ವರ್ಕ್ ಮಾಡಿದ್ರೆ ಚೆನ್ನಾಗಿರುತ್ತೆ, ನಿಮ್ಗೆ ಯಾವ್ಯಾವ ಥರ ವರ್ಕ್ ಬೇಕಾಗುತ್ತೆ ಅಂತ ಪೂರ್ತಿಯಾಗಿ ತಿಳಿಸ್ಕೊಡ್ತೀವಿ.
ಯಾವ ಭಾಗದಲ್ಲಿ ಮಾಡ್ತೀರಾ?
ಸರ್, ನಾವು ಸೌತ್ ಕರ್ನಾಟಕ ಮಾಡ್ತೀವಿ ಸರ್. ಯಾಕೆಂದರೆ ನಾರ್ತ್ ಕರ್ನಾಟಕ ಆಯಿತು ಅಂತಂದರೆ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಆಗುತ್ತೆ, ನಮಗೂ ಕೂಡ ಟ್ರಾನ್ಸ್ಪೋರ್ಟ್ ಎಲ್ಲ ಮಾಡೋಕ್ಕಾಗಲ್ಲ. ಸೊ ನಮ್ಗೆ ಈ ಭಾಗದಲ್ಲಿ ಆಯಿತು ಅಂತಂದರೆ ನಾವು ಆರಾಮಾಗಿ ಚೆನ್ನಾಗಿ ಮಾಡ್ಕೊಡ್ತೀವಿ ಸರ್ ನಾವು.